ಬಾಂಡೆ ತೆಗ್ತೀನಿ, ನೀ ಬಟ್ಟೆ ತೆಗಿ ಹೋಗು. ಇಲ್ಲ, ನೀ ಬಟ್ಟೆ ತೆಗಿ, ನಾ ಬಾಂಡೆ ತೆಗ್ತೀನಿ. ನೀ ನಾ ತೆಗಿತೀನಿ, ನೀ ಹೋಗು.
ಹೋಗ್ ಬಾಂಡೆ ತಿಕ್ಕು ಹೋಗ್.
ಹೋಗ ಆ ಕಡೆ, ನಾ ತೆಗಿತೀನಿ ಬಟ್ಟಿ.
ಹೋಲ್ಲ, ನಾ ತೆಗಿತೀನಿ ಬಟ್ಟಿ.
ನಾ ತೆಗಿತೀನಿ ಬಟ್ಟಿ, ನೀ ತಿಕ್ಕು ಬಾಂಡೆ.
ನಾ ತಿಕ್ಕಾಳ ಯಾಕ ನಾನು ನೀನು ತಿಕ್ಕಿಲ್ಲೇನು?
ಯಾಕ ನಾನು ತಿಕ್ಕಿಲ್ಲೇನು? ನೀನು ಹೋಗು.
ಏನ್ ಹೋಗಂತಿ?
ತಿಕ್ಕು ಹೋಗು ನಾ ನೀನೇ ತಿಕ್ಕಿನಿ ಇವತ್ತು, ನೀ ತಿಕ್ಕು ಹೋಗು.
ನೀ ಬಾಂಡೆ. ನಾ ತಿಕ್ಕಾಳು, ನಾವು ಬಟ್ಟೆ ತೆಗಿ ತಕ್ಕೊತೀನಿ.
ಯಾಕೆ ಯಾಕೆ ಬಟ್ಟೆ ತೆಗಿಲಿಕ್ಕೆ ನೀನು?
ಹೊಡಿತಾರ.
ಏನಾಲತ್ತದ? ಹೊಡಿತಾರ ನಿನಗ?
ತಕೊಂಬರ್ತಾರ.
ನೀನ್ ಆಗ ಮಾಡ್ತೇನೆ, ನೀನು ಬೇಡ ನನಗೆ ಹೊತ್ತು ಕಪ್ಪ ಗಡ್ಡೆಗೆ ಬಟ್ಟೆ ತಗೊಂಬ, ನಾ ಬಟ್ಟೆ ತೆಗ್ತೀನಿ.
ತಿಕ್ಕೋ ಬಾಂಡೆ, ಯಾಕ ಹೊಡ್ಲಿಕ್ ಬರ್ತಿ?
ನೀನ್ ನಾನು ಹೊಡ್ಲಿಕ್ ಬರ್ತೀಯ ಅಂದೆ?
ಅರೇ ಬಟ್ಟೆ ತಕೊಂಡ್ ಬರ್ತೀನಿ.
ಕೂತಿಕ್ರೆ.
ಏ ವಾ, ಏನ ಅಕ್ಕ ತಂಗಿಯರ್ ಇದ್ರ ಏನು ವೈರಿ ಇದ್ದೀರ ನಿಮ್ಮ? ಚಂದ ಬನಾನ್ ಕೆಲಸ ಮಾಡ್ರಿ, ಯಾಕೆ ಹೊಡೆದಾಡ್ತೀರಿ? ಮ್ಯಾಗ ಮಳಿ ಮಳಿ ಹತ್ತದ, ಬಟ್ಟೆ ಗಿಟ್ಟಿ ತಕ್ಕೋರಿ.
ತಕ್ಕೋತ ಕುಸುಂದ್ರ ಯಾವ ಸುಮ್ಮ ನೋಡ ಹೇಳಕ್ ಬಂದ ಇಲ್ಲಿ ಎರಡ್ ಚಂದ್ರ.
ತೆಗ್ಕಿದ ನೀ ಕುಂದ್ರ.
ಏ ನಿಮ್ಮ ಅಂಗಳದಾಗ ಒಂದ್ ಹಿರಿಯ ಮನುಷ್ಯರು ಕೂತಾರ, ಹೇಳ್ತಾರ ಬುದ್ಧ ಎದ್ರ ಎದ್ರ ಮಾತಾಡ್ತೀರಿ ಮತ್ತೆ ತಿರುವಾದಿಗೋಳೆ.
ನೀ ತಿರುವಾದಿಗಳು.
ದಣಿತಕ್ಕೆ ಹೋಗ ಇದ್ರ ಬಾಯ ಸಿಕ್ಕಿಬಿದ್ದಿ.
ಆಯ್, ನೀ ಬಟ್ಟೆ ತೆಗಿ ಹೋಗ ಗಪ್ಪ ನೀ.
ನೋಡ ಹೆಂಗ್ ಕಚ್ಚಾಡ್ತಾವ, ಹೇಳ ಮನುಷ್ಯಂದು ಕೆಮ್ಮತ್ತಿಲ್ಲ ನೋಡು ಮಾನ್ಗೇಡ್ಗಳು.
ಏ ಗಪ್ಪ ಕುಂದ್ರ ಮುದುಕಿ ನೀನ.
ಮುದುಕೆ ಸುಮ್ ಕುಂದ್ರಾಗ ಆಡು ಬರ್ತಾ ಇಲ್ಲಿ.
ಮತ್ತೆ ಪಲ್ಲ ಇದು ಎತ್ ತಕೊಂಡ್ಲೇನು ಬಟ್ಟೆ?
ಏ ಸರಿ ಅವ, ನಾನು ಹೊರಸು ಮುರ್ದಿ ತಾಯಿ, ನನಗೆ ಸಂಜೆ ಮುಂದೆ ಮರ್ಕೊಳಕ್ಕೆ ನಮ್ಮ ನಿದ್ದೆ ಹತ್ತಲ್ಲ ನಮ್ಮ ಮೊದಲೇ.
ಗಪ್ಪ ಕುಂದ್ರ ಮತ್ತೆ ಅಟ್ಟೆ.
ನನಗೆ ಹೊಡಿತು
ಕಡ್ ಮಾಡ್ತಾವ ಖಜ್ಜಾರ, ಖಜ್ಜಾರ ಆಗ್ಯಾವ ನೋಡು, ಹೊಳ ಖಜ್ಜಾರ.
ನಿನಗ್ ಬಿಟ್ಟಂದ್ರೆ ಮಾಡಿತ್ತು ಮತ್ತ.
ಇವಾಗ ಯಾಕ ಜರ ನಾ ಎಲ್ಲಕತ್ತಿ? ನಮ್ಮ ಮನೆ ನಾ ಜಗಳ ಆಡತ್ತೆ, ನಿನಗೇನಾಗತ್ತದ?
ಏನ್ ಜಗಾಡ್ತೀರಿ ಅಂಗಳದಾಗ? ಜರ ಬಿಸಿಲು ಹತ್ತಿರ ಜರ ಕುಂದಿರ್ಬೇಕು, ನಿಂದಿರ್ಬೇಕು. ಮಧ್ಯಾಹ್ನ ಹೊತ್ತಿನಾಗ ಅಂದ್ರ ಕಿರಿಕಿರಿ ಹಚ್ತೀರಿ.
ನಿನಗೆ ಬ್ಯಾಡ ಅಂದು ಏನು ಜಾಗ ಬಿಟ್ಟು ಸರಿ ಅಂತ ನಿನಗ ಇಲ್ಲಿ ಕೂತಿದ್ದು ಕುಂದ್ರ ಸುಮ್ಮ.
ಏನ್ ಕುಂದಿರ್ಬೇಕು? ಈ ನಮ್ಮನ್ನ ಕಿರಿಕಿರಿ ಇದ್ರ ಕಿವ್ಯಾಗ ಗೂಟ ಹೊಡ್ದಂಗ ಆಲಕತ್ತ ಕಿರಿ.
ಹತ್ತಿ ಇಟ್ಕೊಂಡ್ ಸುಮ್ ಕುಂದ್ರ, ನಮ್ದ ಕೇಳ್ತೀನಿ.
ಏನ್ ಕಿವ್ಯಾಗ ಹತ್ತಿ ಇಟ್ಕೋ, ಎಂತ ಕಿವ್ಯಾಗ ಹತ್ತಿ ಇಟ್ಕೋತೇವ? ಏನ ಕಾಗಿ ಆಗಿರ ಕರ ಕರ ಕರಾಸ್ಕೊತ ಕಿವ್ಯಾಗ ಹತ್ತಿ ಇಟ್ಕೋತ.
ನೀ ನಮ್ಕ ಮೊದಲು ಕಾಗಿ ಆಗಿದಿಲ್ಲ.
ನಮ್ಮ ಅಕ್ಕರಿಗೆ ಯಾಕೆ ಪೇಂಟಿಂಗ್ ಹಚ್ಚಿದ್ದೀನಿ?
ಎದ್ರ ಕಾಗಿ ಆಗಿ ನೀವ? ನಾನು ಮನೆ ಮುಂದೆ ನಾ ಕೂತೀನಿ, ಗಿಡದ ಗಿಡ ಹಚ್ತೀನಿ ಹಿಂದಕ್ಕಿದು.
ಎಲ್ಲಿ ಹಚ್ಚಿದ್ ನೋಡಮ್ಮ ಹ್ಯಾಂಗಾಗ್ಯದ ಗಿಡ.
ಗಿಡ ನೀ ಹಚ್ಚಿದ
ನಾ ಹಚ್ಚದ ಗಿಡ ಇದು ಹಿಂದಕ್ಕೆ ಈ ನಮ್ಮನೆ ಬೆಳೆದದ. ನಾನು ಗಿಡದ ಬುಡಕ ನಾ ಕೂತೀನಿ. ಬೋಳ್ಯಾರ ನಿಮ್ದಾರ ನಡ್ರ ಕಡಿ.
ನಿನ್ ಕೇಳಿದ್ರೆ ಹತ್ತಿ ಇಟ್ಕೊಂಡ್ ಕುಂದ್ರ ಕಿವ್ಯಾಗ.
ಬೋಳೆ ಐತಿ ನಮಗ.
ಕಿತ್ತು ನೋಡಿ, ಬೋಳಿ ಕಿವ್ಯಾಗ ಹತ್ತಿ ಇಟ್ಕೊಂಡ್ ಬರ್ಬೇಕು, ಇಟ್ಕೊಂಡ್ ಕುಂದಿರ್ತ ಬಂದ ಅದ್ರಾಗ ಇಟ್ಕೋ ನಿನ್ನ ಮೂಗನ್ಯಾಗ.
ನಮ್ಮ ಅಕ್ಕರಿಗೆ ಯಾಕೆ ಪೇಂಟಿಂಗ್ ಹಚ್ಚಿದಿ?
ನೀನ್ ಹಾಕಿದಾರ ಮೊದಲು ಬುದ್ಧಿ ಕಲ್ಸಿ ಆ ಕಡೆ ಕಚ್ಚಾಡ್ತಾವ ನೋಡ ಖಜ್ಜಾರಂಗ.
ಬುದ್ಧಿ ಕಳ್ಸೋದ್ ನೀ ಏನ್ ಹೇಳ್ತಿ ನಮಗ?
ಕಚ್ಚಾಡಕ್ಕ ಬಿಡಲ್ಲ ಅಕ್ಕ.
ಬುದ್ಧಿ ಕಳ್ಸೋದ್ ಹೇಳ್ತಾಳೆ ಈಕಿ. ಬಂದಿಕ್ರಿ ಇಲ್ಲಿ ಗಿಡದ ಬಡ್ಡ ಕೂತಾಳೆ ಗಪ್ಪಾಗಿ.
ನಡ್ರ ನಿಮ್ಮ ಅಕ್ಕಿನ ಕೇಳ್ತೀರಿ ನಡ್ರಿ.
ಏ ನಿಮ್ಮ ಬಿಡ್ಕ್ಯಾರೆ ಹಳ ಬಿಡ್ಕ್ಯಾರೆ
ಆಯ್ ಹೋಗ, ಬಟ್ಟೆ ತೆಗಿ ಹೋಗ್ ನೀ.
ಬಡ್ತಿಕೋ ನಮ್ಗೆ ಯಾವ ಬಟ್ಟೆ ತೆಗಿ?
ಯಾಕಡೆ ಮಾಡ್ತಾರ ನಿಮ್ಮ ಕೋಳಿ ಪುಚ್ಚದ ಕೂದಲು ತೊಂದಕ್ಯಾರ ದಿಮಾಕ್ ಮಾಡ್ಕೋತ ದಿಮಾಕ್ ಕೇಳ್ಕೊಡ ನಡೆ.
ನಿನ್ನ ಇಲ್ಲಿ ಏನು ಕೋಳಿ ಪುಚ್ಚಕ್ ಹೋಗಲ್ಲ.
ನಾನೇ ಯಾಕೆ ಕೋಳಿ ಪುಚ್ಚ ಆತಾವ ನಿಮ್ಮಂಗ?
ಹೇಳ ಮಂದಿ ಹೇಳ್ತಾಳ ತನ್ನು ನಾವ ನೋಡಿಗ ಒಟ್ಟು ಕೋಳಿ ಪುಚ್ಚಾಗ.
ಸರಿಗೆ ಯಾಕೆ ಮುಚ್ಕೊಂಡ ಗೂಗಲ್ ಯಾವ ಎಲ್ಲಕ್ಕಿನು?
ನಡ್ರಿ ನಡ್ರಿ ಕಡೆ ನಿಮ್ಮ ಹಗ್ಗದ್ದು ಹಳ ಹಾಕೋದು.
ಬಡಗಿನ ಹೊಡಿತಾಳ ಆಕಿ, ಬಡಗಿ ಬಡಗಿ ತಾಯಿ
ಸರಿ ಬಡಗಿನ ಹೊಡಿತಿ.
ಹೋತಿರ್ಲ ಕಡೆ.
ನೀನ ಏನ್ ಹೇಳ್ತಿರ್ಲ ಆ ಕಡೆ?
ಬುದ್ಧಿ ಹೇಳನ ಗುದ್ದಾಡ ಬಾ ಅಂದಿರ್ತ ಮಾಡಿಸ್ಕೊಳೆ. ಅಂಗಳದಾಗ ಕಿರಿಕಿರಿ, ಅಂಗಳದಾಗ ಕಿರಿಕಿರಿ ಹಚ್ಚ ಬೇಡ ಹೇಳನ.
ಗುದ್ದಾಡಕತ್ತಿ ಯಾಕೆ ನಾ ಬಲ್ಲಿ ಬಂದ್ಕ್ರ ನೀ?
ಸುಮ್ ಕುಂದ್ರ ಮುದುಕಿ, ಮುದುಕಿ ಸುಮ್ ಕುಂದ್ರ
ಬಡಗಿ ಸಂಗಟ ಜಗಳ ತಕೋತ.
ನೀವು ಹರಿಯಾದವ್ರ ಇರ್ರಿ ಪಡ್ಯಾರು, ನಾ ಮುದುಕಿ ಆಗಿನಿ, ನಿಮ್ ಮುದುಕ್ಯಾರೇ ಆಗಲ್ಲ.
ನಾ ಮುದುಕರ ಆಗಲ್ಲ ಕೇಳಿಲ್ಲ ನಿಮಗ ನಾವು.
ತಾಯಿ ಬಡಗಿ ತಾನೇ, ಬಡಗಿನ ಮುರಿದು ಹೋಗಾಡ್ತೀನಿ ನಾ.
ನಿಮ್ಗೆ ಯಾರು ಹೇಳಾರ್ ಕಾಳ ಹರ ಇಲ್ಲ, ನಿಮ್ಗ ಯಾರು ಹೇಳಾರ್ ಕಾಳ ಹರ ಇಲ್ಲ ನಿಮಗ.
ಮತ್ ನೀ ಯಾಕೆ ನಮ್ಗೆ ಟಂಕ ಹೊತ್ತು ಹೋಗಾರಿಗೆ ಬರೋರಿಗೆ?
ಎದ್ರ ಮಾಡ್ಸ್ಯಾರ ನಿಮಗ?
ಹಾ.
ಚಂದ ಕಚ್ಚಾಡ್ಬೇಡ್ರಿ, ಚಂದ ಅಂದಿ ಮಾಡ್ರೆ ಬೋಳ್ಯಾರ ಅಂತ ಹೇಳಿ ನಿಮ್ಗ ಪಕಡ್ಯಾರ.
ಪಕಡೆ ರತ್ತ.
ಪಕಡ್ ತಲೆ ತೊಗೊಂಡ್ ಕರಿ ನಿಮ್ಮ.
ನಿಂದ ಇಲ್ಲೇನು?
ಪಕಾಡ್ ಹಿಡಿ, ನೀ ಮೂಗ್ ಹಿಡ್ಕೋ ಪಕಾಡ್ಲೆ.
ಹಿಡ್ಕೊ ಏನೇನದು ಏನ
ಅವ ಬಟ್ಟೆ ತೆಗಿ ಹೋಗ ಕಡೆ.
ಹೊರ ಕಡೆ
ನಾ ಯಾಕೆ ಕಣಕ್ರಿ ಇವಕ್ಕ ಮಾಡ್ಸ ನೀನ ಬಾ ಕುತ್ತ ಇಲ್ಲಿ ಬಡ್ಡೆ
ಬಡ್ಡೆ ಕುಂದ್ರ, ನಿಮ್ಮ ಮನೆ ಬಂದು ಕುಂದಿರ್ತೀನಿ ನಾವು ಬೋಳಿ. ನೋಡ್ತಾ ತಾವ ಯಾಕೆ ಕಚ್ಚಾಡ್ತಾವ ಅಕ್ಕ ತಂಗ್ಯಾರ ನಿಮ್ಮ ಮಾನ್ಗಾಡಿ.
ಆಗದು ಬೋಸಡ್ಯಾರ, ನನಗೆ ಕೈ ಮಾಡ್ತೀರಿ ಬೋಸಡ್ಯಾರ, ನಿಮ್ ಬುದ್ಧಿ ಹೇಳ್ದ ತಪ್ಪಾಯ್ತಂದು. ನಡ್ರಿ ಆ ಕಡೆ, ನಡ್ರಿ ನಡ್ರಿ ಆ ಕಡೆ, ನಡ್ರಿ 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 ಆ ಕಡೆ ಬಾ ನೀನು.
ಏ ಬಡಗಿ ಬರ್ತಾಳ.
ಆಗದಾರ ಆಗದಾರ ಬುದ್ಧಿ ಹೇಳ ಗುದ್ದಾಡ ಬಾತಾರ ಸೋದ್ಯಾರು.
ನಿನಗ್ಯಾರ ಗುದ್ದಾಡಲ್ಲತ್ತರ ನಂಬಲ್ ಬಂದಿಕ್ರೆ.
ನಮಗೆ ಹೇಳಕ್ ಬರ್ತಾ, ಬುದ್ಧಿ ಹೇಳಕ್ ಬರ್ತಾ ಆಕಿ.
ಕಡವ ನೋಡಿ ಅವ್ವ, ನಾಳೆ ಗಂಡ ಮನ್ಯಾಗ ನಡೀತಾವೇನೋ, ಮನೆಗೆ ಬರ್ತಾವ ಕಾಟ ಗಂಗ ತಲೆ ಮ್ಯಾಗ ಇಟ್ಕೊಂಡು ಬುದ್ಧಿ ಹೇಳೋರ್ಗು ಹ್ಯಾಂಗ ಮಾತಾಡ್ತಾವ ಹಿರಿಯ ಮನುಷ್ಯರ ಸತಕನೆ ಬೋಳ್ಯಾರು. ನಡ್ಯಾಲ ನೀವೇನು ಗಂಡನ ಮನ್ಯಾಗ.
ಅಯ್ಯಿ, ಏ ಅಯ್ಯಿ, ಏ ಅಯ್ಯಿ,
ಹ್ಞೂಪ್ಪ. ಹಾ. ಏ ಅವ್ವ, ಹೋಗ್ಲಕತ್ತೀನಿ ಹೇಳ ಯಪ್ಪ, ಏನಾಯ್ತು?
ಬಡದಾಳ ಎಲ್ಲಿ ಬರ್ತದ ಅಯ್ಯಿ?
ಬಡ್ದಾಳ ಇಲ್ಲಿಗೆ ಬರ್ಲಪ್ಪ, ಬಡ್ದಾಳಕ್ ನೀನೇ ಹೋಗ್ಬೇಕು.
ಇದೇ ರೋಡ್ ಎಲ್ಲಿದ ರೋಡ್ ಗೊತ್ತೇ ಇಲ್ಲ ನನಗೆ.
ಹೋಗ್ ಸೀದಾ. ಏಪ್ಪ, ತಳಕ್ ಕುಂದ್ರ, ಹೊರಸಿನ ಮ್ಯಾಗ ಕುಂದ್ರ ಬೇಡ, ಮುರಿತದ ನನ್ನ ಹೊರಸ. ಈ ಕಡೆ ಕುಂದ್ರ ಕಡೆ ಯಾರು ಏನ್ ಸುಮ್ ಬಂದ್ ಕುಂದ್ರದೆ.
ಎನಕೆ ಒತ್ತೆ ಕಾಲು ಬ್ಯಾನದ ನೋವು.
ಕಾಲ್ ಬ್ಯಾನ್ ಇದ್ರ ಬಂದ್ ಕರೆ ಯಾರ್ದಾರ ಹೊರಸಿನ ಮ್ಯಾಗ ಸುಮ್ಮನೆ ಕೂತ್ ಬಿಡುದು.
ಬಡದಾಳ ಎಲ್ಲಿ ಬರ್ತದ ಅಯ್ಯಿ?
ಹಿಂಗ ಹೋಗಿ ಮುಂದೆ ಕೇಳಿ ಯಾರಿಗಾರ ಹೇಳಿಲ್ಲ, ಬಡ್ದಾಳ ಇಲ್ಲಿಗೆ ಬರ್ಲ, ನೀನೇ ಹೋಗ್ಬೇಕು ಬಡ್ದಾಳಕ. ಹಿಂಗೆ ಹೋಗಿ ಮುಂದೆ ಗಾಡಿ ಇರ್ತಾವ ಅಲ್ಲಿ, ಬಸ್ಸಿಗೆ ಕೂತು ಬಂದಿಲ್ಲಪ್ಪ.
ಹ್ಞೂ ಆಯಿ, ಉಂಡಿದ.
ಯಾವ್ರಾಯಿ? ಯಾವ್ರಾರ ಇವ್ರು?
ಆ.
ಯಾವ್ರಾರ? ಇಲ್ಲ ಕುಂತಾರ ನಮ್ಮೂರ ಬಂದು.
ಇವ್ರ ಹಳ್ಳಿ ಅವ್ರತ್ತ ಬಂದಾರ, ನೀ ಯಾರು ತಳ ಕುಂದ್ರ ಕಡೆ ಸರಿ.
ಎಲ್ಲಿಯಾರು? ದಿಲ್ಲಿಯಾರ?
ಇಲ್ಲಿ ಹಳ್ಳಿ ಅತ್ತ ಹೋಗಪ್ಪ, ಈಗ ಎಲ್ಲಿ ತಳಗ?
ಹಳ್ಳಿಯಾರು? ಹಂಗ್ಯಾಕ್ ಮಾಡ್ತಿ ಕುಂತ್ರ? ಏನ್ ನಾ ಸತ್ರ ತೊಗೊಂಡಕ್ ಏನ್ ಹಂಗ್ಯಾಕ್ ಮಾಡ್ತಿ?
ತಳಗ ಚಟಿಯಲ್ಲಿ ಇದೇನ್ ಹಸ್ರಿನ ಕುಂದಿರ್ತಿ.
ಇವ್ರು ಯಾವ್ರ ಅಂತ ಕೇಳಿದ್ಯಾ?
ಇವ್ರು ಇಲ್ಲಿ ಹಳ್ಳಿ ಅವ್ರು.
ಎಲ್ಲಿ?
ಹಳ್ಳಿ ಹಳ್ಳಿ.
ಏ, ನಿನಗೆ ಮಾತಾಡಕ್ ಬರ್ಲ ಏನಿಲ್ಲ, ಸ್ವಲ್ಪ ಜೋರು ಮಾತಾಡು. ಏ, ಯಾವ್ರ ರೇ ಕಕ್ಕ, ಯಾವ್ರ ನಿಂದ?
ಹಳ್ಳಿ ಹಳ್ಳಿಯವರು.
ಹಾ?
ಹಳ್ಳಿ ಹಳ್ಳಿ.
ಹಳ್ಳಿಯರು.
ಯಪ್ಪ, ಇದು ನಮ್ಮ ಓಣ್ಯಾಗ ಒಂದು ಕಿವುಡ್ ಗೊಟ್ಟಿ, ಇದ್ರ ಮುಂದೆ ಚಂತನ ಕೂತು ಹೊಯ್ಕೋ. ಇದಕ್ಕೆ ನಮ್ಮ ಮಾತು ತಿಳಂಗಿಲ್ಲ, ಇದಕ್ಕೆ ಕಿವಿ ಕೇಳ್ಸಂಗಿಲ್ಲ. ಇದ್ರ ಮುಂದೆ ಏನು ಹೊಯ್ಕೋತಿ? ಸುಮ್ ಕುಂದ್ರು, ಹೋಗಿ ಬಿಸಿಲು ತೆಗ್ಯಾದ ಈಗ ಎದ್ದು.
ನೋಡ್ರಿ, ನಮ್ಮ ಊರನ್ ಮುದುಕಿ ಎಷ್ಟ್ ಚಲೋ ಐತಿ. ನಾ ಚಲೋ ಮನುಷ್ಯ ಅಂತ ಹೇಳಕತ್ತಾಳ ಇಲ್ಲಕಿ.
ಹ್ಞೂ ಅಲ್ಲ ಅಣ್ಣ.
ಹಳ್ಳಿಯವ್ರು ಇದ್ದೇವು, ಹಳ್ಳಿಯವರು.
ಏಯ್, ನಾ ಚಲೋ ಇದ್ದೀನಿಲ್ಲ, ಅದಕ್ಕೆ ಚಲೋ ಹಳ ಆಯಲ್ಲಕತ್ತಾನ. ಹ್ಞೂ ಅನ್ನ.
ನನ್ನ ಬಗ್ಗೆ ಈಗ ನೋಡ್ರಿ, ಯಾರ ಹೊಸ್ತಾ ಬಂದ್ರಂದ್ರ ಹಿಂಗ ಹೇಳ್ತಾಳೆ ಮುದುಕಿ.
ಹಾಂ
ನಾ ಬಾಳ ಚಲೋ ಮನುಷ್ಯ ಇದೀನಿ ಅಂತ ಹೇಳಕತ್ತಾಳ ಇಲ್ಲಕಿ.
ಹಾಂ ಹಾಂ.
ಹ್ಞೂ ಅನ್ನ ಸುಮ್ಮ.
ಹ್ಞೂ.
ಮಾತಾ ಬರ್ತಾವಿಲ್ಲ, ಮಾತಾಡ್ರಿ.
ಹಾಂ
ನೋಡ್ರಿ, ಬಾ ದೂರ್ಲಿಂದ ಬಂದಂಗ ಕಾಂತಾರ ನೀವು. ನೀರ್ ಪಾರ್ ಕೊಟ್ಟಿಲ್ಲ ಕುಡಿಯಾಕ?
ಕುಡಿಯತ್ತೆ ಹೇಳಿ ನೆಪ ಅವನಿಗೆ, ಕುಡ್ದಿಲ್ಲ.
ಕೊಟ್ಟಿಲ್ಲ?
ಹ್ಞೂ, ಕೊಟ್ಟಿಲ್ಲ
ಇಲ್ಲ, ನೀರ ಅದೆಲ್ಲ ಕುಡಿ ಅಂದ್ರ ಆಯಿ ಭಾಳ ಚಲೋ ಅಳ ರೀ. ಕೂತೀನಿ ಇಲ್ಲೇ ಮಾತು ಹೇಳ್ಕೊತ.
ಹಾ ಹೌದು, ಮುದುಕ ಬಾಳ ಬೆರಿಕೆ ಐತಿದ್. ಒಂದ್ ಹನಿ ನೀರ್ ಕೊಡಲ್ಲ ಯಾರಿಗೆ ಬಂದವ್ರಿಗೆ.
ಏಯಪ್ಪ, ಬರಕಿಲ್ಲಪ್ಪ, ಆಯಿ ಭಾಳ ಚಂದ ಅಳ.
ಹಾ, ಹಿಂಗ ಮಾಡ್ತಾರ, ಒಟ್ಟು ಒಂದ್ ಹನಿ ನೀರ್ ಕೊಡಲ್ಲ ನೋಡಿ ಯಾರಿಗೆ ಬಂದವ್ರಿಗೆ.
ನೋಡು.
ಆಯಿ ಭಾಳ ಚಲೋ ಅಳ.
ಕೇಳ್ಸಲ್ಲ ಅದಕ್ಕೆ. ಏನ್ ಹೇಳಿದ್ರ ನೀ ಏನು ನೀನು ಏನಾದ್ರು ಕೂಡ ಹೊಯ್ಕೊಲ್ಕತ್ತಿದ್ದ ಕೂತದಕ್ಕೆ ಏನು ಕೇಳಲ್ಲ.
ಹ್ಮ್ ಹಾಂ
ಕಿವಿಡದದು. ಅದ್ರ ಬಗ್ಗೆ ನಾ ಏಟು ಬೈದ್ರು ಅದು ನನ್ನ ಚಲೋನೆ ಹೇಳಕತ್ತದು.
ಹಾಂ.
ನೀವು ಜಗಳಕತ್ತೀರಾಕ ಇಬ್ರು?
ಕಿವಿಡದ ನೋಡ್ಕೊಂಡು
ಜಗಳ ಆಡಿಲ್ಲ, ಮಾತು ಹೇಳ್ಕೊತ ಕೂತೀವ್ ನಾವ್ ಇಲ್ಲಿ.
ಅಲ್ಲ, ನೀವು ಬದ್ಲಿ ಊರವ, ಇಲ್ಲಿ ನಮ್ಮೂರಿಗೆ ಬಂದು ನಮ್ಮೂರು ಮುದುಕಿ ಕುಡಿಯಾಕ ಜಗಳ ತೆಗ್ದಿ ನೀನು.
ಕೇಳಗ.
ಮಾತು ಹೇಳ್ಕೊತ ಕೂತೀವ್ ನಾವ್ ಇಲ್ಲಿ.
ಏನ್ ತಂದಿ?
ಮಾತು ಹೇಳ್ಕೊತ ಕೂತಿದ್ದೇವ್ ಇಲ್ಲಿ.
ಏನ್ ಮಾರಾಕ್ ಬಂದಿ?
ಮಾತು ಹೇಳ್ಕೊತ ಕೂತಿದ್ದೇವು.
ಶಾಂತನ ಹೊಯ್ಕೋಬೇಡ ಯಪ್ಪ, ಗಪ್ ಕೂತ್ ಬಿಡು ನೀ. ಬಾಯಿಗೆ ಜಿಗುಡ್ ಪಟ್ಟಿ ಹಚ್ಚ ಅವನಿಗೊಂದು. ಅವ ಹಿಂಗೆ ಚಂತನ ಹಲಿ ಬಿಡ್ತಾನವ, ಕಿವಿ ಕೇಳಲ್ಲ ಏನು ಕೇಳಲ್ಲ. ಏ ನಡಿ ಅದ ಹೋಗ ಕಡೆ.
ಏ ನೀವೇನ್ ಮಾಡ್ರಿ? ಆ ಮುದುಕಿ ಹನಿ ಹನಿ ಬಡ್ಕೊಂತೈತಲ್ಲ, ಏನ್ ಮಾಡ್ರಿ ಆಕಿಗೆ?
ಯಾಕೀಗೇನ್ ಮಾಡ್ಲಿ ಅಪ್ಪ, ಮಾತು ಹೇಳ್ಕೊತ ಕೂತೀವ್ ನಾವ್ ಇಲ್ಲಿ ಇಬ್ರು.
ಮತ್ ಏನ್ ಅಂದಿರಿ ನೀವ್? ಏನ್ ತಂದಿರಿ ಮಾರಾಕ? ಏನ್ ಅಂದಿರಿ ಆಕಿ? ಏನ್ ತಗೊಳಂಗಿಲ್ಲ ಅಂದ್ರೆ ಹೋರಿ ಸುಮ್, ಯಾಕೆ ಗಟ್ಟಿ ಬಿದ್ರಿ ಆಕಿಗೆ?
ಖುಷಿಯಾಗ ಏನಿಲ್ಲ, ಖುಷಿಯಾಗ ಏನಿಲ್ಲ, ನನ್ನ ಅರ್ಬಿ ಅವ. ಮಾತು ಹೇಳ್ಕೊತ ಕೂತೀವ್ ನಾವು.
ಹ್ಞೂ, ಮಾರಾಕ್ ಬಂದಿ ಸುಮ್ ಮಾರಿ ಹೋಗ್ಬೇಕು, ಜಗಳ ತೆಗಿತಾರ ನಂಗ.
ನಾ ಹೇಳಿ ನಿನ್ಗ, ಇದಕ್ಕೆ ಚಂತನ ಕೂತಿದ್ರ ಮುಂದೆ ಬಬ್ಬಿ ಹಾಕ್ರು ಅದಕ್ಕೆ ನಾ ಮಾತು ಕೇಳ್ಸಂಗಿಲ್ಲ. ನಮಗೆ ದಿನ ತಿಳಿತಾನೆ ನೀವು ಅಂಗಳದಾಗ. ಇವತ್ತು ಒಂದೇ ದಿನ ಅಲ್ಲ, ದಿನ ಇಟ ನಾವ್ ಇಲ್ಲಿ ಕೂತಂದ್ರೆ ಇಲ್ಲಿ ಬಂದೇ ಇರ್ತಾನವ ಹಂಗ ದಿನ.
ಹಾಂ ಹಾಂ.
ಹಾ ನೋಡ್ರಿ, ನನ್ನ ಬಗ್ಗೆನ ಬಾಳ ಹೇಳ್ತಾಳ ನನ್ನ ಬಗ್ಗೆ.
ಭಾಳ ಚಲೋ ಇದ್ದೀರತ್ ನೀವು.
ಆ ಮುದುಕಿ ಹನಿಗೆ ಯಾಕೆ ಕೈ ಹಚ್ಕೊಂತದ ಒಳ್ಳೆ ಮಳ್ಳೆ?
ಹ್ಞೂ, ಏನು ಹೇಳ್ಕೋತಿ ಹೊಯ್ಕೋ ಅವ್ನ ಮುಂದೆ ಕೂತು ಸುಮ್ ಕುಂದ್ರ, ಗಪ್ ಕುಂದ್ರ ನೀ ಬಾಯಿ ಬಿಚ್ಚಿ ಹೋಗ್ತಾನೆ ಎದ್ದ ಕಡೆ.
ಏಯ್ ತಂಬಾಕ್ತ.
ನನಗೆ ತಂಬಾಕಿಲ್ಲ, ನಿನಗಾರೆ ತಂಬಾಕು ಕೊಡ್ಲೆ ಯಪ್ಪ ನಾ?
ನೀನೇ ಇವ್ರ ಕಡೆ ಇಸ್ಕೊಂಡಿ.
ಹ್ಞೂ, ಅವನ ಕಡೆ ಇಸ್ಕೊಂತೀನಿ ನೋಡಿ, ಹಿಂಗೆ ನೋಡು.
ಹ್ಞೂ.
ಇದೊಂದು ಬತ್ತ ನೋಡಪ್ಪ, ಇದೊಂದು ವಾಜಿ ಓಣ್ಯಾಗ ಮೂಕ ಕೆಟ್ಟ ವಾಜಿ.
ನಮ್ ಚಡ್ಡಿ ದೋಸ್ತ್, ಬೆಸ್ಟ್ ಮನುಷ್ಯ.
ಮೂಕ.
ಯಾರ ಇವ?
ಇದು ಒಂದು ನಮ್ಮ ಓಣ್ಯಾಗ ವಾಜಿ ಮೂಕನ.
ಹಿಂಗ್ಯಾಕೆ ಮಾಡ್ಲಿಕತ್ತಾನ ಇವ?
ಏಯ್ ಸುಮ್ಕಂದ್ರ ನೀನ
ಏ ಸುಮ್ಕಂದ್ರ.
ಯಾರ
ಏಯ್
ಏ ನಂದು ಬಡಗಿ ಬಿಡು ಅಲೆ ಬಿಡ್ಡ.
ಯಾರ ಮಾಡತ್ತದ?
ಏಯ್
ಸುಮ್ ಕುದ್ರ. ಈ ಇಟ್ಟೆ ನೋಡು, ಚಂತನ್ ಚತ್ತ ತರಿತ ಯಪ್ಪ, ಇದ್ರ ಒಳಗಲ್ಲ ಅಲ್ಲಿ
ಏಯ್, ನಾ ಹೇಳ್ತೀನಿ ಬಾ ಇಲ್ಲಿ ನಿನಗ, ನಾ ಹೇಳ್ತೀನಿ ಬಾ.
ನೋಡು.
ಏ ಮುದುಕಿದ್ಯಾ ನೀನ್? ಕುಸುಮ್ ಕುಂದ ನಾ ಹೇಳ್ತೀನಿ.
ಎಡ್ಡಕ್ಕೆ ಎಡ್ಡು ಒಂದೇ ತರಕ ನೋಡು. ಇದೊಂದು ಕಿವುಡ, ಅದೊಂದು ಮೂಕ ಓಣ್ಯಾಗ ವಾಜಿ ನೋಡಿ. ಇದೇ ನಮ್ಮನ್ನ ಹೊಯ್ಕೋತ ನೋಡ್ಕೋತ ಮಧ್ಯಾಹ್ನದಾಗ ಕುಂದ್ರ ಕೂಡ.
ಹ್ಞೂ.
ಆಗ ನೋಡ್ರಿ, ನಾ ಇಬ್ರು ಬಾಳ ಚಲೋ ಅಂತ ಹೇಳಕತ್ತಾವ ಮುದುಕಿ ಅದಿಲ್ಲ.
ಹಾಂ, ಹೇಳತ್ತಲ್ಲ.
ಹಾ, ಸುಮ್ ಕುಂದ್ರಿ.
ನೋಡು
ಅವನಿಗೆ ನಮ್ಮ ಭಾಷೆ ಅವನಿಗೆ ಅರ್ಥ ಆಗತ್ತೆ, ನೀವು ಸುಮ್ ಕುಂದ್ರಿ. ಇವ ಮಾರಕ್ ಬಂದನೇನ? ಹ್ಞೂ, ಮುದುಕಿ ತಗೋಣವಳ್ಳು. ಹ್ಮ್, ತೀಗ್ ತಿಳಿತ ಅವನಿಗೆ.
ನೋಡು, ಕೇಳ್ದೆಪ್ಪ?
ನೋಡ.
ನಾವೇನ್ ಮಾತಾಡ್ದೇವು ಇದಕ್ಕೂ ತಿಳಿದಿಲ್ಲ, ಇದು ಏನ್ ಹೇಳ್ತ ಅದಕ್ಕೂ ತಿಳಿದಿಲ್ಲ. ಎರಡು ಒಂದಾಗ ನನ್ನ ಮಾತು ಅವನಿಗೆ ತಿಳ್ತೈತಿ, ಇದು ಹೇಳ್ತೈತಿ ಕೊಚ್ಕಂಡಿ.
ಆ ಮುದುಕಿ ನಮ್ ಬಗ್ಗೆ ಹೇಳಾಕತ್ತಾಳ, ನಾ ಇಬ್ರು ಬಾಳ ಚಲೋ ಮನುಷ್ಯರ ಅಂತ ಹೇಳಾಕತ್ತಾಳ ಅವನಿಗೆ. ಹಾ.
ಏನ್ ಕದಿ ಕಡ್ತಿಕ್ಕಿಂತವ ಯಪ್ಪ, ನೀವು ಒಬ್ಬ ಕುಂಟ, ಇವ ಒಬ್ಬ ಕಿವುಡ, ಅವ ಒಬ್ಬ ಮೂಕ, ನನಗೆ ಒಳಗೆ ಗಂಟು ಬಿದ್ರಿ ಹೇಳ್ತಾನಕ್ಕ ಅವರು. ಎದುರಿನ ಮನೆಯವ್ರು ಇಬ್ರು ಅಕ್ಕ ತಂಗ್ಯಾರ ಗಂಟು ಬಿದ್ರಿ, ಇವ್ ನೀವು ಬಂದು ಮೂರು ಮಂದಿ ಗಂಟು ಬಿದ್ದಿರಿ ನೋಡಿ. ಇಲ್ಲಿ ಓಣ್ಯಾಗ ಕುಂದಿರ್ಬೇಕು ಏನು ಹೋಗಿ ಎಲ್ಲಾರ ಮಸೊಟ್ಟಿಗೆ ಕುಂದಿರ್ಬೇಕು ತಿಳಿದಿಲ್ಲ.
ಏ ನೀ ಎಲ್ಲಿಂದ ಬಂದಿರಿ? ಆ ಮುದುಕ್ ಬರೀ ಹನಿ ಹನಿ ಬಡ್ಕೊಂತೈತಿ, ಏನ್ರ ಅಂದ್ರ ಆಕಿಗೆ?
ನಾವೇನ ನಮ್ಮಪ್ಪ ಬಡ್ದಾಳ ಎಲ್ಲಿ ಬರ್ತದ ನಾವು ಮಾತಾ.
ಅವ ಏನತ್ತ ನಾವ ಊರ್ ಅದಕ್ಕೆ ಕೇಳ್ಕೊತ ಬಂದ್ ಪಾಪ ಕೂತದ ಕುಂಟದ ನಡ್ಲಿಕ್ಕೆ ಬರಲ್ಲ, ಸುಮ್ ಕೂತದ.
ಹಾ.
ನಿಮ್ಮಂಗ ತಲಿತಾರ ದಿನ ಎದ್ದು ನನ್ನ ತಲಿತಿರ್ತಾರೆ ಬಾಯಿ ಮ್ಯಾಗ ಹಾಟಾಗೊಡ್ರಿ.
ಲುಂಗಿ ಲುಂಗಿ ಅಂದ್ರ
ಏ ಬಿಡು ಅಪ್ಪ, ನಾ ಮೊದಲೇ ಕಾಲಿಲ್ಲ.
ಹೆಚ್ಚು ಕಡಿಮೆ ಆದ್ರೆ ನುಂಗಿನ ಕಳ್ಕೊತಾರ ಇವ್ರು. ಏನು ಇವ್ನ ಕಿವಿ ಕೇಳಲ್ಲ, ಅವ್ನಿಗೆ ಮಾತು ಬರಲ್ಲ. ಭಾಳ ಚಲೋ ಇಲ್ಲಿ ಹುಡುಗರು ಅಡ್ಡು ನಮ್ ದಿನ ಎದ್ದು ತಲಿತಿರ್ತಾವ, ಸರಿ ಇಲ್ಲ.
ಹ್ಮ್.
ಏ ನನ್ಗೆ ಸ್ವಲ್ಪ ಕಿವಿ ಕಡಿಮೆ ಕೇಳ್ತಾವ, ಏನಂತಾರ ಅವ್ರು?
ನೋಡು ನೋಡು ಹೊಡಿತೀನಿ ನೋಡು ನಮಗ್.
ಅವ ನಮ್ಮ ಹೊಡಿತಾನಂತ, ನೀ ಹೊಡಿಬೇಡ, ಏನಂತಾರ ಕೇಳು.
ಬಡ್ದಾಳ ಬಡ್ದಾಳಕ ಬಡ್ದಾಳಕ್ ಹೋಗದ ದಾರಿ ಎಲ್ಲದ? ಎಲ್ಲಿ ಬರ್ತದ ಊರ? ಬಡ್ದಾಳ ಬಡ್ದಾಳ.
ಒಳಗಂಟು ಬಿದ್ರಿ ಅಪ್ಪ ಮೂರು ಮಂದಿ. ನೀ ಬಡ್ದ ಕೇಳಿ ನೀವು ಹೊಯ್ಕೊಲಕತ್ತಿ ಅದ. ಹಾ ಹಾ ಅದು ಹೊಯ್ಕೊಲಕತ್ತು, ಇದು ಕಿವಿ ಕೇಳಲ್ಲ, ಇದು ಹೊಯ್ಕೊಲಕ. ನೀವು ಮೂರು ಮಂದಿ ಕಲ್ತು ನನಗೆ ಯಾಕೆ ಬರ್ಬಿದ್ರಿ? ಮಳೆಗಾಲ ಆಗಡಿ ಹೋದ್ರ ಹಾಟೆ ಕೊಡ್ರ ಎದ್ದು. ಗೊತ್ತಿಲ್ಲ
ಏ ಮುದುಕಿ ಏನ ತೋನಕ್ ಒಲ್ಲೆ ಅಂತ ಹೋರಿ, ಹೆಂಗ್ಯಾಕ್ ಮಾಡ್ತೀರಿ ನೀವು?
ನೀವು ಎದ್ದು ಹೋರಲಕತ್ತಿ ನೋಡ್ರ, ಬಡಗಿ ಹೊಡಿತೀನಿ. ನನಗೆ ಮೊದಲು ತಲೆ ಹಾಪಾಗ್ಯದ. ಇವತ್ತು ಹೇಳ್ತೀನಿ, ಮೊದಲೇ ತಲೆ ಬಾ ಹೋಗಾಡದ ಏನು.
ಏ ಮುದುಕಿ, ಆ ಮುದುಕಿ ಹೊಡ್ಸೋಣ ಕಾಣ್ತೀನಿ ನೀವು. ಏನಂದ್ರಿ ನಮ್ಮ ಏನ್?
ನಾ ಏನಂದಿಲ್ಲ ಹೋ ಮರ, ಇಲ್ಲಿ ಆಯಿ ಸರಿ ಮಾತಾಡೋದ್ ಕೂತೀನ.
ನೀ ಏ ತಮ್ಮ, ನೀ ಸುಮ್ ಕುಂದ್ರು. ನಾ ಅವ್ರ ಟೆನ್ಷನ್ ನಿನಗೂ ಬೈಲಿಕತ್ತೀನಿ. ಪಾಪ ನೀವು ಊರು ಕೇಳ್ಕೊತ ಬಂದಿದಿ. ಈ ಹುಚ್ಚು ನನ್ನ ಹಾಟೆಗಳು ಇಬ್ರು ಹರಲ್ಲ ಇವ್ರದ್ದು. ಇವತ್ತು ಒಂದೇ ದಿನ ಅಲ್ಲಿದು ದಿನಾನ ಪರ್ತಿ ಹಿಂಗ.
ಹಾ.
ನೋಡು, ನಮ್ ಮೂರ್ ಮುದುಕಿಗೆ ಏನ ಅಂದಾನೇವ, ಏನೋ ಅಂದಾನೇವ, ಅದಕ್ಕ ಆ ಮುದುಕಿ ಬಡಗಿ ಹಿಡ್ಕೊಂಡ್ ಕುಂತಾಳ.
ದಿನಾನ ಕಟ್ಟಿ ನೋಡು, ಕೇಳು ಏನ್ ಕತಿ ಕಡೆ ಹೇಳಿ. ಅಂಗಳದಾಗ ನಾ ಭಾಳ ಬೆರಕಿದ್ದೀನಿ ಅತ್ತಾರ. ನಾನು ಇವತ್ತೇ ಯಾಕೋ ಇಟ್ಟು ನಮ್ಮನ ಸುಮ್ ಕೂತಾರ, ಇಲ್ಲಾಂದ್ರೆ ದಿನ ಬಂದು ಒಂದು ದಮ್ ನನ್ನ ಚೂರಾಡ್ ಸೋತಾರ ಅವರು. ನಾ ಭಾಳ ಬೆರಕಿದ್ದೀನಿ. ಇವ್ರಿಗೆ ನೋಡಿದ್ರೆ ಅಂಜಿಕೆ ಬರ್ತತ್ತಮ್ಮ, ಯಾ ಯಾಳಿಗೆ ಏನ್ ಮಾಡ್ತಾರ ಭಾಳ.
ಏ ಮುದುಕಿ ಸುಮ್ಕೊಂಡ್ರೆ ಏನ್ ಒದರ್ತಿ? ಏನಂತದ ಏನೋ ಏನ್ ಕಿವಿಗೆ ನನ್ನ ಕಿವಿ ಕೇಳ, ನಿನಗಾರ ಕೇಳ್ತಾವಲ್ಲ, ಏನಂತಾರ ಕೇಳವ್ರು. ನಿನ್ ಕೇಳ್ತಾವ ಹೇಳಕ್ ಬರಲ್ಲ, ಏನ್ ಮಾಡೋದು? ಅವ್ರ ಏನಂತಾರ ಕಿವಿ ಕೇಳ್ತಾವಲ್ಲ ಹೇಳ.
ಯಾಕೆ ಕಚ್ಚಾಡ್ಕತ್ರ? ನಾಯಿ ಕಚ್ಚಾಡ್ದಂಗಿಲ್ಲ, ಎದ್ದು ಹೋತಿರ್ಲ.
ಇವನಿಗೆ ಕಿವಿ ಕೇಳ್ತಾವ ಏನಂತಾರ, ನೀವ್ ಏನ್ ಅನ್ನಕತ್ತಿರ ಹೇಳವಲ್ಲ ನನಗ.
ಮತ್ತೆ ಇಲ್ಲಾಕ ಹೊಡೆದಾಡ್ಕತ್ತೀರಿ ನಾನು ಮುಂದೆ? ನೀವು ಇಬ್ರು ಕಂಪಿದ್ರಿ ನಮ್ಮ ನಡ್ರಿ ಅದ್ದಿಲ್ಲಿದು.
ನನ್ ಕಿವಿ ಕೇಳಲ್ಲ, ಅವನಿಗೆ ಕಿವಿ ಕೇಳ್ತಾವ ಹೇಳವಲ್ಲ, ಅವನಿಗೆ ಬಾ ಇಲ್ಲ.
ಇದಕ್ಕೆ ನಾವೇನ್ ಮಾಡ್ಬೇಕೀಗ?
ನೀ ಯಾಕೆ ಸಿಟ್ಟಿ ಬಂದಿ ಈಗ? ನಾ ಏನಂದೆ ನಿನಗ?
ನೀವೇ ಜಗಳಕತ್ತಿರಲ್ಲ ಎದ್ರ ಕೂತಿ.
ಹಾ, ನಾ ಇಬ್ರು ಚಲೋ ಅದೀವಿ, ನಾ ಇಬ್ರು ಚಲೋ ಅದೀವಿ, ಏನಂದ ನಿನಗ?
ನೋಡು ಕೇಳಪ್ಪ, ಏನ್ ಹೊಯ್ಕೋತ ಹೇಳು.
ನಾವೇನ ಮರ ಆಯಿ ಕೂತಾಳ, ನಾ ಬಡ್ದಾಳಕ್ ಹೋಗ್ಬೇಕು ಮಾತಾಡ್ಕೋತ ಕೂತಿದ್ದೆವು ಇಲ್ಲೇ ಬಂದು.
ಹೋಗೋರ ಏನಂತನ ಹೇಳ ನನಗ.
ಇವ್ ಹೊಕ್ಕನಂತ ಎಲ್ಲಿಗೆ ಕಳಸು?
ಬಡ್ದಾಳಕ್ ಹೋಗ್ಬೇಕು, ಬಡ್ದಾಳಕ, ಬಡ್ದಾಳ ಬಡ್ದಾಳ ಬಡ್ದಾಳಕ್ ಹೋಗ್ಬೇಕು.
ಬಡ್ದಾರಂತ?
ಏ ಬಡ್ದಾಳಕ್ ಹೋಗ್ಬೇಕು.
ತಡಿ.
ಏ ಬಿಡು ಹೋ ಮರ, ಮೊದಲೇ ಕಾಲಿಲ್ಲ ನಡ ಒಯ್ದು ಅದೊಂದು ಮೂರು ಇಟ್ರಿ.
ಹಾ, ಬಡದಾರಂತ ಇವನಿಗೆ ಮುದಿಗೆ ಹೊಡೆದಾಳಂತ, ಅಲ್ಲಿ ಹೊಡೆದ್ ಇಲ್ಲಿ ಕಳ್ಸ್ಯಾರಂತ. ಹಾ, ಊರ್ ಬಿಟ್ಟು ಕಳ್ಸ್ಯಾರ? ಎದಕ್ಕ ಊರ್ ಬಿಟ್ಟು ಎದಕ್ ಕಳ್ಸ್ಯಾರ ನೀವು? ಎದಕ್ ಹೊರಗೆ ಹಾಕ್ಯಾರ ಊರ್ ಬಿಟ್ಟು?
ಹೋಗ್ಬೇಕು ನಾ ಬಡ್ದಾಳಕ.
ಊರ್ ಬಿಟ್ಟು ಹೊರಗೆ ಹಾಕ್ಯಾರ?
ನೀವು ಎದ್ದು ಹೋಗ್ತೀರೇನೋ ಏನೋ, ನಾನೇ ಏನೋ ಕರಿಗಿರಿ ಕೊಡೋ ಹೇರ್ಕೋಲೆ ನಿಮಗೆ ಇರ್ಲಿ.
ನನಗೆ ಎಷ್ಟು ಬೇಡ ತಂಬಾಕ, ಎಷ್ಟೇ ಸಾಕು.
ನೋಡು, ನಿನಗ ಮಾತು ಬರೋದು ಎಟ್ಟಿ ಅದ, ಕಿವಿ ಕೇಳ್ತಾವ. ಇವನಿಗೆ ನೆಟ್ಟಗೆ ತೊಗೊಂಡು ಹೋತೋ ಏನು ಮತ್ತೆ ನಿನಗೆ ಇದ್ದಿದ್ದಿಟ್ಟು ನೀನು ಇನ್ನೊಂದು ಜರ ಬರ್ತೀನಿ ಅಲ್ಲಿಗೆ ಕೊಯ್ದು ಬಿಡ್ತೀನಿ ನೋಡಿ ನಿಂದನ.
ಇವನ್ ಕಡೆ ಇಸ್ಕೊಲಿ, ನೀ ಕೊಡ ಅಂತ ತಂಬಾಕ್ತಾ ನಿಂತಾಕಿಲ್ಲ.
ನೋಡು,
ಏ ಐತೆ ಇಲ್ಲ ಹೇಳ ಅವ. ಇಲ್ಲ ಇಲ್ಲ, ಅವನ ಕಡೆ ಇಲ್ಲ ಅಂತ ನೀವು ಕೊಡು.
ತಂಬಾಕಾಗಿಂಗಪ್ಪ ಏನೂ ಇಲ್ಲ ಅವ್ನು ನನ್ನ ಬಲ್ಲಿ ಅವ್ನಿಗೆ ಹೇಳು, ನನ್ನ ತಲೆ ಹಾಪ ಆಲತ್ತದ ನೋಡು ಮೊದಲೇ.
ಏ ನೀವರ ಐತ ಕೊಡ್ರಿ, ಸುಮ್ಮ ಕುಂತಿರಲ್ಲ.
ತಿನ್ನಲ್ಲ ತಂಬಾಕ, ತಿನ್ನಲ್ಲ,
ಇಟ್ಟೈತಿ. ಹಾ,
ತಂಬಾಕಿಲ್ಲ,
ಮಾತು ಬರಲ್ಲ,
ತಂಬಾಕಿಲ್ಲ,
ಮಾತು ಬರಲ್ಲ ಅಂತ ಅವನಿಗೆ. ನೀವು ಅವನು ಮುಖನೇ
ತಂಬಾಕಿಲ್ಲ, ತಂಬಾಕ.
ನಿನಗೆ ಬಾಯಿ ಮ್ಯಾಗ ಹೊಡಿತೀನಿ ಹಿಂಗೇನು, ನಿನ್ ಕಿವ್ಯಾಗ ಹೊಡಿತೀನಿ ನಾ ಬಡಗಿ, ಇನ್ ಕಿವಿ ಕೇಳ್ತಾವ ತಾನೇ.
ಏ
ನಡಿ ಎದ್ದು, ನಡಿ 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 ಎದ್ದು ಹೋರಿ ಬರ್ರಿ ಎದ್ದು ಹೋರಿ ನಡಿ ನಡಿ ಎದ್ದು ನಡಿ ತಗೋ ಇವ್ನ.
ಹೊಡಿತಾಳ ಎಲ್ಲಿಗೆ? ಏ ಕುಂದ್ರ ನೀನ, ಎಲ್ಲಿ ಹೋಗಿ ಕುಂದ್ರ?
ನಡಿ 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 ನಿಮ್ಮ ಆಟ ಹಚ್ಚಿರಿ ಇಬ್ರು ಹೋದ್ರಿ ಇಲ್ಲಿ ಬಂದ್ ಕರೆ ದಿನ
ಏ
ನೀರ ಯಾವಂತ ಕುಡ್ಲಿಕ್ಕೆ ಅನ್ಮುಕ್ಕು ಅಲ್ಲಿ ತನ ಹೋಗ್ಬಂದು ನೀನು ಸುಮ್ಮನೆ ನೀನು ಮಾತು ಕೇಳಿ.
ಹಿಡಿಯಪ್ಪ. ಮತ್ತೆ ನೀರಿಲ್ಲ ಅಂದ್ರೆ ನಮಗೆ ಪಾಪ ಹತ್ತಂಗಿತ್ತು ಕುಡಿ.
ನೀರಲ್ಲಿ ಎಲ್ಲಿ ತಂದಿದ್ದು? ಎಷ್ಟು ತಣ್ಣಗವ.
ನಮ್ಮ ಮನ್ಯಾಗ ಫ್ರಿಜ್ ಅದ, ನನ್ನ ಮಕ್ಳು ತಂದಿಟ್ರ ದೇಶದ.
ಹ್ಞೂ ಹ್ಞೂ
ಒಬ್ಬ್ಯಾಕಿರ್ತೀನಿ, ತಣ್ಣಗೆ ಇಟ್ಕೊಂಡು ಕುಡಿತೀನಿ. ನೀನು ಎಲ್ಲರಿಗೆ ಹೇಳಿದ್ರು ಓಣ್ಯಾನವ್ರು ಎಲ್ಲರೂ ಬರ್ತಾರ ಫ್ರಿಜ್ನ ನೀರು ಬೇಡ್ಲಕ್ಕ. ನೀ ಎಲ್ಲರಿಗೆ ಹೇಳ್ಕೊ ತಿರ್ಗಾಡಿ, ಮತ್ತೆ ಇಲ್ಲಿ ತಿರ್ಗಾಡ್ಕೊತ ಹೋಗಿ ನಿನ್ನ ಊರಿಗೆ ಹೇಳ್ಕೊಂಡು
ಹ್ಞೂ ಇಲ್ಲವ್ವ,
ಖಾಲಿನೇ ಮಾಡ್ದಲ್ಲ ಚರಿಗೆ ನನಗೆ ಇನ್ನೊಂದು ಗುಟ್ಟಕ್ಕೆ ಇಡ್ಲಿಲ್ಲ ನೀ.
ನೀರು ತಣ್ಣಗವ ಕುಡ್ದವ ನಾ.
ಈಗ ಹೊತ್ತು ಮುಣಗ್ತ ಹೋತೇನು ಇಲ್ಲೇ ಮಕ್ಕೋತಿ?
ಇವತ್ತೊಂದು ದಿನ ಇಲ್ಲೇ ಇರ್ತೀನಿ, ಇಲ್ಲೇ ಹೊರಸಿನ ಬುಡಕ್ಕೆ ಬೀಳ್ತೀನಿ.
ಪರ್ಸ ನಾ ಈಗ ಏನಾದ್ರು ತೆತ್ಕೊಂಡು ಹೋಗ್ತೀನಪ್ಪ, ರಾತ್ರಿ ಮನ್ಯಾಗ ಇಲ್ಲೇ ಇರ್ಲಿಲ್ಲ, ನಾ ಹೋತೀನಿ ಹೊತ್ತು ಮುಣಗಲ್ಕತ್ತ ಒಳಗೆ ಎದ್ದು.
ಇಲ್ಲೇ ಒಂದು ಜರ ಒಂದು ಚಾಪಿ ಗೀಪಿ ಕೊಡಕತ್ತಿ ಕಿಲ ಹೊರಗೆ ಬೀಳ್ತೀನಂತ ಬಿದ್ದಕ್ಕೆ ನಸಕಿನಾಗ ಅದಕ್ಕೆ ಹೋಗ್ತೀನಿ.
ನೀ ಒಳಗೆ ಗಂಟು ಬಿದ್ದಲ್ಲಪ್ಪ ಇವತ್ತು ನನಗೆ. ನಸಕನಾಗ ಎದ್ದು ಹೋಗ್ಯಪ್ಪ.
ಯಾರು ತಂಬಾಕರಿ ಅದಂತ
ಎಲ್ಲನ ಇಲ್ಲೇ ಕೊಡ್ತೀನಿ ಬಾಯಪ್ಪ ತಂಬಾಕ. ನಿನಗ ನಿನ್ನ ಮಕ್ಳು ಮರುಗಳು ಇದ್ರ ಕರ್ಕೊಂಬರ್ಬೇಕಿತ್ತು, ಇಲ್ಲೇ ಒಂದಿನ ಉಣಿಸ್ಕೊಂಡು ಹೋಯ್ತಿದ್ದಿ ಹೆಂಡ್ರ ಮಕ್ಳಿಗೆ.
ಬಿಡವ್ವ, ಇಲ್ಲಂದ್ರ
ನಿಮ್ಮ ಮಾಡಿಸ್ಕೊಳ ಹಳ ಮಾಡಿಸ್ಕೊಳ ಎಂತಾರ ಸಂಸಾರ ಮಾಡಿ ಉಂಡ್ರಿಲ್ಲ ನಿಮ್ಮ.
ಏವ್ವ ಕಾಲು ಬ್ಯಾನದ ಏವ್ವ, ಹಂಗ್ಯಾಕೆ ಮಾಡಕತ್ತಿ?
ಏನು ಕಾಲು ಬೇನೆ ಕಾಲು ಬೇನೆ ಯಾಕೆ ತಿರ್ಗಾಡಕತ್ತಿದ್ದ? ಕಾಲು ತೊಂದು ಕುಂಟ ಕಾಲು ನಿಂದು ಹೇಳ್ತಾನ ಕಿವುಡ ಮೂಕ ಜಂತದ ಕುಂಟು ತಲೆ ತಲೆ ಕೂತಾನೆ ನನಗೆ. ತಂಬಾಕಿ ಇಲ್ಲ ಅಂದಿ, ತಂಬಾಕಿ ಎಲ್ಲಿ ತಿಕ್ಕಲ್ಕತ್ತಪ್ಪ ಈಗ?
ಈಗ ಅಲ್ಲೇ ಮುದುಕ್ ತಂದು ಕೊಟ್ಟು ಹೋತವ.
ಹಂಗೆ ನೋಡು, ತಂಬಲಿ ಹಂಗೆ ಇಟ್ಕೊಂಡು ಏನೋ ಬಲ್ಲಿ ತಿಂದ್ಕೆ ಹೋದಗಳದ್ ಹೋಗೋರು ನಿಮ್ಮಂತವ್ರು. ಮತ್ತೆ ಬಂದ್ರ ನೋಡ್ಯವ್ವ ಕಂಟ್ಯಾರೇನ ಮತ್ತೆ ಕಿರಿಕಿರಿ ಹಚ್ಚಲ್ಕ.
ಯಾರು ಇವರು?
ನಾ ಸುಮ್ ಹೋಲಕತ್ತಿದೆಲ್ಲ ನಿನ್ ದಬ್ಯಾಗ ಕಿರ್ಕಿರ್ ಹಚ್ಚಿ ಇರ್ತದ. ಆ ಮುದುಕುಗ ಎಲ್ಲಿ ಕರ್ಸ್ಕೊಂಡು
ನಾ ಯಾಕೆ ಅವನಿಗೆ ಕರ್ಸ್ಕೊಳ್ಳಿ? ಅವ ಏನೋ ಊರ ಎಲ್ಲದ ಕೇಳಕ ಬಂದಾನ, ಹಾದಿ ಗೊತ್ತಿಲ್ಲ ಅಂತ ಕೇಳಕತ್ತ ನನಗ ಊರ್ ಹಾದಿ.
ನೀನ ಗಪ್ಪೆ ಹೋಲಕತ್ತಿದಾವೆ ನಿನ್ನ ಕಂಟ್ಯಾರತ್ತ ಮುಳ್ಳ್ಯಾರ.
ಹಾ, ಮತ್ತೆ ಕಂಟ್ಯಾರತ ಕಂಟ್ಯಾರೇ ಇದ್ದೀರಿ ನೀವು. ನಾನು ಸುತ್ತ ಸುತ್ತಾಡ್ತೀರಿ ಚಂತನ ನೆಮ್ಮದಿಯಾಗ ಒಂದು ಗಳಿಗೆ ಕುಂದ್ರಕ್ ಬಿಡಲ್ಲ, ಜರ ಆಡು ಬೆಳಕ್ ಬಿಡಲ್ಲ ನೀವು.
ಹಂಗ.
ಇವ್ರು ಯಾರು ಹೇವ?
ಯಪ್ಪ, ಇವ್ರು ಮಿಕ್ಕದವ್ರಿ ಓಣ್ಯಾಗ.
ಯಾರು ಇವ್ರು?
ಯಾರು ಹಿಂಗೆ ಎದುರಿನ ಮನೆಯವ್ರ ಓಣ್ಯಾಗ ಯಾರ ಹೇಳಿ ಹಿಂಗೆ ಪರಿಚಯದವ್ರ ಯಾರ ಓಣ್ಯಾಗ ಒಂದು ಓಣ್ಯಾಗ ಇದ್ದಾಗ ಎಲ್ಲರೂ ಅವರು ನಾವು ಕಳಬಳ್ಳಿ ಪರಿಚಯದವ್ರು ಇದ್ದಂಗೆ ಹೋತೇವು. ಬುದ್ಧಿ ಮಾತು ಹೇಳಕ್ಕಾದ್ರೆ ಕೇಳಲ್ಲ ನೋಡವ್ರು ಬೋಸಡಿ ಯಾರು. ಎದ್ರ ಎದ್ರ ಮಾತಾಡ್ದು ಹೊಡೆದು ಹೋಗ್ಯಾಳ ನನಗೆ ಹಡ್ಸು.
ಯಾವ್ರ ಯಾವ್ರ
ಬೋಸಡೆ ಅಂತ ನಮಗ್ ನೀ
ನೋಡಿ ಹಿಂಗೆ ಮನೆ ಬರ್ತಾರ.
ಹೇಳ ತಂಗಿ, ಯಾವ್ರ ಯಾವ್ರ?
ನಿನ್ನ ಯಾಕ ಸುಮ್ ಕುಂದ್ರಿ. ಯಾವ ನಾವ್ ಯಾವ ಊರ್ ತಗೊಂಡ್ ನಿನ್ಗೆ ನೀ ಸುಮ್ ಬಂದಿದ್ದ ಸುಮ್ ಹೋಗಿ ಎದ್ದಿ.
ಏ ಪಾಪ ಅದ್ರ ಕಾಲು ಕುಂಟದ ಸುಮ್ ಕುಂದಿರಿ ಕೂತದ.
ಏನ್ ಸುಮ್ ಕೂತದ ಅವನಿಗೆ ಯಾಕ ಇದು ಹೇಳಕತ್ತೀನಿ?
ಏನ್ ಹೇಳಕತ್ತೀರಿ?
ಹಾ, ಬೋಸಡೆ ಆಡು ಕಂಟ್ಯಾರು ಅನ್ಕತ್ನಿ.
ಕೂತದ ನೋಡ್ ಬರ್ರಿ ಕಾಲು. ಮತ್ ಹಂಗ ಇದ್ದೀರಿ ನೀವು.
ನಮ್ಮ ಮನ್ಯಾಗ ನಾವ್ ಇದ್ದಿದ್ದೆ, ನಿನ್ಗೇನ್ ಅಲ್ಲಕತ್ತದ?
ನಿಮ್ಮ ಮನ್ಯಾಗ ಇರ್ತೀರಿಲ್ಲ, ನನ್ನ ಸುತ್ತ ಯಾಕೆ ಬರ್ತೀರ ತಿನ್ನ
ನೀನ್ ಸುತ್ತ ಐದು ಹೋಯ್ತವಿ.
ಯಾಕ ಸರಿ ಬಡಿಗೆ ಒಂದ್ ಮಾಡ್ಯಾಳ, ಬಡಿಗೆ ಒಂದ್
ನೋಡು ಯಾ ಮಾಡ್ತ
ಬಡಗಿ ಮಾಡ ಇದೊಂದು ಬಡಗಿನ ಕಸದ ಹೋಗಿತ್ತಿನ.
ಮಾಡ.
ಏ ಯಾಕ ಮುದುಕಿ ಏನಾತು?
ನನ್ನ ಬಡಿ.
ಇವು ಹೋಗಿಲ್ಲ ಇನ್ನ?
ಬಂದಳ ಎಲ್ಲಿಂದ ಬಂದೇನು?
ಇವ ಎಲ್ಲಿ ಬಂದೆಪ್ಪ?
ಕೂಡ
ಯೋವ ಇವನು ಒಬ್ಬ ನಿಮ್ಮಂತವನ, ಇವನು ಕಿವಿ ಕೇಳಿಸಲ್ಲ, ಇನ್ನೊಬ್ಬನ ಮೂಕ. ನೀವು ವಸ್ತು ಮಂದಿ ನನಗೆ ಒಳಗೆ ಗಂಟು ಬಿದ್ದು ನನಗೇನು ಇಡ್ತೀರೇನು, ಎಲ್ಲಿ ಒಯ್ದು ನುಂಗ್ತೀರ ಅನ್ನಂಗೆ ಆಗ್ಯದ. ಆ ನಮ್ಮನೆ ಕಿರಿಕಿರಿ ಇಟ್ಟಿರಿ ಅಂಗಳದಾಗ ನನಗೆ ನೀವು.
ಒಯ್ದು ಕಡ್ತ ಹೊರಸೆ.
ನೋಡು.
ಎತ್ರಿ ಎತ್ರಿ.
ಇದು ಬೇಕು ನಿಮಗ?
ಇನ್ನು ಬೇಕಾಗ್ಯದ ನೋಡು.
ಕುಡನಾಗ ಹಾಕಿ
ಕುಡ ಒಟ್ಟ
ಇದು ಅವ್ರದು.
ನಮ್ದು ಅದು.
ಏ ಹುಚ್ಚು ಬೋಸಡ್ಯಾರೇ, ಅವನಿಗೆ ಕಿವಿ ಕೇಳಿಸಲ್ಲ, ಅವನ ಮುಂದೆ ಚಂತಾನ ಹೊಯ್ಕೋರಿ ನೀವು.
ಏ ಬಾಯ್.
ಹುಚ್ಚು ಬೋಸಡೆ ಯಾಕಲ್ಲಕತ್ತಿದೆ ವರಿ.
ಮತ್ತೆ
ಅಕ್ಕ, ಅವ್ನ ಯಾರು ಬಂದು ನೋಡುವ.
ಇವ ಇದು ಎಲ್ಲಿ ಬತ್ತು ಕರಿ ಹಾಕೋಣ.
ಏ
ಅದನ್ನು ಮೂಕದ ನೋಡು.
ಅಯ್ಯ ಏ ಅಯ್ಯ, ಮತ್ತೆ ಬಂದ್ರು ಇವರು.
ಏನ ಮಗನ ನೀವ ಯಾಕೆ ಬಾ.
ನಡಿ.
ಏನ್ ಹಾ ಎಲ್ಲಿಂದ ಬಂದೆ ಅಪ್ಪ ನೀ ಮೂಕ?
ಮೂಕ.
ಏ ಮೂಕನ ರೇವ, ಅವನಿಗೆ ಏನ್ ತಕ್ಕಿಗೆ ಬಿದ್ದಿರಿ? ನನಗೂ ಹಂಗೆ ಬಂದಾರ ಹಂಗೆ ಮಾಡ್ತಿರಲ್ಲ.
ಏ
ಏನ್ ಬಂದವ್ರಿಗೆ ಹಂಗೇನ ಎಲ್ಲಾರು ಟಕ್ಕಿ ಬೀಳಕ್ಕೆ ಇದು ಮಾಡಿರ ನಮಗ್ ನೀ?
ಮೈ ಮ್ಯಾಗ ಹೊಂಟನ
ಹಾ, ಹೊಂಟನ ಹೊಡ್ಲಿಕ್ಕವ ಮೂಕ್ ಹಣಂದ ಎಟ್ ಹೊಂಟನ ನೋಡವ.
ಎಟ್ ಬರೀ ಕಣಗಾಡು ಮೂಕ್ ತಂದು.
ಏ ಇಲ್ಲಿ ಏನಾಗತ್ತೆ ಸ್ವಲ್ಪ ಜೋರ ಹೇಳ್ರಿ ನನಗ.
ಇದು ಹೊಯ್ಕೋತದ ನೋಡು, ಇದು ಕಿವುಡ, ಇದು ಕಿವುಡ.
ಇದೇ ಕಿವುಡ.
ಒಯ್ದಿ.
ಈ ಎಲ್ಲ ಬಟ್ಟು ಇವ್ಯಾಕ ಇಲ್ಲಿ ಏನಾಗತೈತಿ ನೀ ಯಾರು ಹೇಳು.
ಏನಾದ್ರು ಜಗಳ ಮಾಡಕತ್ತೀರ ಏನಾಯಿ?
ನಿನಗೂ ತಿಳಿಯಲ್ದ ಏನು? ಜಗಳನ ಮಾಡ್ಲಕತ್ತಾರ ಅವರು.
ಈ ಹೊಸರು ಕೂಡಿ ಇವ್ರಿಗೆ ಯಾಕೆ ಗಂಟು ಬಿದ್ದಿರಿ ನೀವು?
ಅವನಿಗೆ ಯಾರು ಗಂಟು ಬಿದ್ದಾರ? ಪಾಪ ಅದ್ರ ಕಾಲು ಮುರಿದದ, ಕುಂಟತದ, ಕೂತದ ಗಪ್ಪಾಗಿ.
ಈ ಏನ್ ಹೇಳಾಕತ್ತೀರಿ ಜೋರ್ ಹೇಳ್ರಿ ನಂಗ. ಈ ಏನಂತಿ ಗೊತ್ತಾವಲ್ ನನಗ.
ಇವು ಇಲ್ಲೇ ನಿಮ್ಮ ಇಲ್ಲೇ ನಮ್ಮ ಓಣೆನೇ ನಿಮ್ಗೆ ಗೊತ್ತಿಲ್ಲ. ಐದದು ಕಿವುಡ, ಐದೊಂದು ಮೂಕ ದಿನ ತೆರಿತದ. ನೀವು ಅವ್ರು ಎಲ್ಲ ಸೇಮ್ ಇದ್ದೀರಿ. ನೀವೇನು ಕಮ್ಮನವ್ರು ಇದ್ದೀರಿ, ಅವ್ರು ಅವ್ರೆ, ನೀವು ಅವ್ರ.
ನೀ ಏನ್ ಕಮ್ಮಣ್ಣ ಹಾಕಿದ್ದಿ? ನೀನು ಆರೇ ಆಗಿದಿ.
ನಾ ಏನ್ ಮಾಡೀನಿ?
ಅದೊಂದ್ ಬಡಗಿ ತೊಂದಿ, ಅದೊಂದು ಇದು ತೊಂದಿ, ಅದೊಂದು ಪಿಸ್ಬಿ ತೊಂದಿ, ಅದೊಂದ್ ಚರಗಿ ತೊಂದಿ
ಅದೊಂದ್ ಬಡಗಿ ತೊಂದಿಕ್ಕಿರ ಇದು ಮಾಡ್ತಾಳ.
ಹೊರಸ್ತಂದು ದಿಮಾಕ್ ಮಾಡ್ತಾಳ ಆಕಿ. ಬಾ ಕುಂದಿರ್ತಾಳ ಗಿಡದ ನಡ್ಲಾಗ.
ಏನ್ ಅದು? ಇದು ಏನ್ ಕೊಟ್ರಿ? ಅದು ತಂದು ಕೊಟ್ರಿ?
ಇತ್ತಿ
ಏನವು ನೀವು ತಂದು ಕೊಟ್ರಿ? ಏನದು?
ಈ ತಂಬಾಕ್ ತಿನ್ನು ಹಿಡಿ.
ತಂಬಾಕ ನೋಡು, ಮುದುಕಿ ಆಗಲ್ಲ ತಂಬಾಕ್ ಕೇಳಿದ್ರಿ ಇಲ್ಲ ಅಂತ ಕೊಡು.
ಸುಣ್ಣ ಬುಡಕ್ ಕೊಟ್ಟ ಸುಣ್ಣ ತಗಾಲಿ.
ನೀ ತಂದು ಕೊಟ್ಟಿದ್ದೆ ಬೋಳಿ ಸುಣ್ಣ ತಂಬಾಕ.
ಹ್ಞೂ, ತಂದ್ ಕೊಟ್ಟಿನಿಲ್ಲ. ಈಗ ಕರ ಕರ ಮೊಬೈಲ್ ಈಗ.
ನಂದು ಮೊಬೈಲ್ ಅದ ತಾದು.
ಮುದುಕ ಮೊಬೈಲ್ ತೊಂತಾರ ಇಲ್ಲಿ? ದೊಡ್ಡ ಮೊಬೈಲ್ ತಗೊಂಡ್ರ ಎಂಟು ಉದ್ದದ.
ನನ್ನ ಮಕ್ಕಳದ ತರಿ ಬೋಳ್ಯಾರ ನಿಮ್ಮದ.
ಏನ?
ಮೊಬೈಲ್ ಮೊಬೈಲ ಮೊಬೈಲ ಮೊಬೈಲ್ ತಂದ ಆಕಿ.
ಸರಿ ಹೋತಮ್ಮ,
ನನಗೆ ಯಾಕೆ ಬೈತೀನಿ
ಮೊಬೈಲ್ ಹೊಡಿತಾಳ ತಾಯಿ ನಿನಗ.
ಏಯ್ ಕಾಲ್ ಬ್ಯಾನ ಸರಿ ಹೋತಮ್ಮ ತಾತ.
ನೀವು?
<laughs> No, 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 no.
ಇಲ್ಲಿ ನೀವು ಏನ್ ಅನ್ನಾಕತ್ತೀರಿ ನನಗೇನು ಕೇಳವಲ್ದು, ನನಗೇನು ಗೊತ್ತಾಗವಲ್ದು. ಹೋರಿ, ಏನ್ರ ಮಾಡ್ಕೊಡ್ರಿ.
ಏ ನಡಿ ಹೋಗ್ ಕಡೆ, ನಿನಗ್ಯಾರು ಕರ್ದಾರ ಇಲ್ಲಿ?
ನೀನ
ಏ ನೀ ತಲೆ ತಿರುಬೇಡ, ನಿನ್ ಕಿವಿ
ತಲೆ ಕೂಗಲಿಲ್ಲ ಅವ
ಏ ತಮ್ಮ,
ಕೇಳ ಏನಕ್ಕ ನಡೀನಿ.
ಮಾಡ್ತದ.
ಜಲ್ದಿ ಹೋಯ್ ತಮ್ಮ,
ಹಾ, ಊಟ ಮಾಡಿ ನಾನು ಉಂಡಿನಿ.
ಉಂಡ್ರ ಮಕ್ಕ ಹೋಗ್ ಮನ್ಯಾಗ ನಡಿ.
ನಂಗ ಮೊದಲೇ ಕಾಲಿಲ್ಲ.
ನೀವು ಉಂಡ್ರಿ, ನಾ ಉಂಡಿನಿ, ನೀವು ಉಂಡ್ರಿ.
ನಾ ಊಟ ಮಾಡ್ಕೊಂಡೆ ಬಂದೀನಿ ಅಲ್ಲಿ.
ಉಪವಾಸ ಇವತ್ತ ಮಾಡಲ್ಲ?
ಉಂಡೆ ಬಂದೀನಿ, ಉಂಡೆ
ಮಾಡಂಗಿಲ್ಲ, ಊಟ ಮಾಡಲ್ಲ.
ಕೋಣ ಯಾವ ಕೋಣ.
ಬಂದೀನಿ.
ಏ ಹೋತಿಲ್ಲ ನೀ,
ಏನಂತೀರ? ಏನ್ರ ಮಾಡ್ಕೊಂಡ್ ಹೋರಿ ಅತ್ತ, ನನ್ಗೇನು ಕೇಳವಲ್ದು.
ಹೋಗ ಕಡೆ.
ನೀ ಇಲ್ಲೇ ಸಾಯಿ ಹೋಗ್, ನೀ ಇಲ್ಲೇ ಇರು.
ಇವ್ರು ಬಾ ಮನ್ ಹಾಕ್ರಿ. ಏನ್ ಇದ್ರ ಚೂರು ಬಟ್ಟಿ ಬೆತ್ತಿ ನುಚ್ಚಿ ಗಿಚ್ಚಿ ಹಾಕೋ ಕಿವ್ಯಾಗ.
ಏ ತಂಗಿ, ಸರಿ ಹಿಂದಕ್ಕೆ ಕಾಲ್ ಬ್ಯಾನ್ ಅದ ನಂದು.
ಏ ಹಂಗ್ಯಾಕ್ ಮಾಡ್ತಿ? ಎಲ್ಲಿಂದ ಬಂದಿದ್ದಿ?
ಏ
ಕಾಲು ಮುರಿಲೇನೆ? ಮುರಿ ಹಿಡಿ ಹಿಂಗ್ ಮುರಿ.
ಯವ್ವ
ಮುರಿತಾವ ನೋಡು.
ಕಾಲು ಬ್ಯಾನ್ ಅದಾರ ನಿಮ್ಮ ಪಾಪ ಅದ್ರದ್ದು ಹಂಗ್ಯಾಕ್ ಮಾಡ್ತೀರಿ?
ಏ ಹೋದವ್ ಕಾಲ ಆಯಿ.
ಏನ್ ಬುದ್ಧಿ ಅದ ಇಲ್ಲ ನಿಮಗ? ಪಾಪದ ಕಾಲು ಮುರ್ಕೊಂಡ್ ಕೂತದ ಕುಂದ್ರಲಿ ಬಿಡ್ರಿ, ಹಿಂಗ್ಯಾಕ್ ಮಾಡ್ಲಕತ್ತೀರಿ ಅದಕ್ಕ?
ಏನ್ ಕಾಲ್ ಮುರಿದು? ನಿಂದೊಂದ್ ಹಚ್ಚಿ ಇನ್ನ ಇದೊಂದ್ ಕಾಲೇ ಮುರಿದ್ ಬಿಡ್ತೀನಿ ಏನ ನೀನ.
ಏ ಯವ್ವ ಕಾಲು ಗೀಲು ಮುರಿದ್ರ ಯವ್ವ ಪಾಪ.
ನಡೆ ಹೋಗು.
<laughs> No, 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 no.
ಯಪ್ಪ ಹೇಳು ಯವ್ವ, ಏನಿದಿ ಹದರ್ಗಿತ್ತರಿದ್ದೀರ ನಿಮ್ಮ ಬೋಸಡ್ ಸೋದ್ಯಾರ?
ಏ ಹಂಗ್ಯಾಕ್ ಬೈಲಿತ್ತದೇವ ನೀ ಬೋಸರ ಚೋದರ ತಂದಿಕ್ರೆ?
ಏನ್ ಆರತಿ ಮಾಡ್ತಾರ ಬೋಳ್ಯಾರ? ಪಾಪ ಅದ ಕಾಲು ಮುರ್ಕೊಂಡ್ ಬಂದದ ಪಾಪ, ಊರ್ ಕೇಳಕ ಕೂತದ, ಅದಕ್ಕೆ ನುಗ್ಗಿಸ್ಕೊಡ್ಕರ ಕಾಲು ಮುರ್ತೀರಿ ನಿಮ್ಮ ಸುಳ್ಯಾರೆ.
ಹಾ, ನೀ ನನ್ಗೆ ಹೊಡಿತೇವ ನೀ?
ನೋಡು ತಿರುಗಿ ಹೊಡಿತದ ನೋಡು, ಯಾಕಡೆ ಆನಣ.
ನೀ ಆ ಕಡೆ ಇದ್ದೇವ?
ಮತ್ತೆ ಇಲ್ಲಿ ಅದಕ್ಕೆ ಬಂದಿರಿ ನೀವು? ಆ ಕಡೆ ಹೋರಿ.
ನಾ ಹೋಲಕತ್ತಿದ್ದೆ ಇನ್ನ ಬೈಲಿಕ್ರೆ ಇದು ಮಾಡಿದಿಲ್ಲ ನಮಗ್ ನೀ.
ಏನ್ ಬೈದಿನಿ
ಹಾ, ಈ ಕಡೆ ಹೊಂಟ ಬೋಳೆರತ್ತ ನೀನ.
ಅಣ್ಣ? ಅಂಗಳದಾಗ ಹಿರಿಯ ಮನುಷ್ಯರು ಬೈಬಾರ್ದಾನ ನಿಮ್ಮ ಖಬರ್ ಗಿಡಗಳ ಮೈ ಮ್ಯಾಗ ಖಬರ್ ಅದಾನ ಮಾರೀರಿ ಎಲ್ಲರೇ. ನಿಮ್ಮ ಅಬ್ರು ನಾಚಿಕೆ ಅನ್ನೋದೇ ಇಲ್ಲ ನಿಮಗೆ ಹೊಟ್ಟೆ.
ನಿನಗ ಅಬ್ರ ನಾಚಿಕೆ ಅನ್ನೋದೇ ಇಲ್ಲಲ್ಲ.
ಅದಕ್ಕೆ ಬರ್ತೀರಿ ನಾನು ಅಂಗಳದಾಗ ಎದಕ್ಕೆ ಬರ್ತೀರಿ?
ನೀ ನಡಿ.
ಕುಂಟುಕ್ ತಕೋತಾಳ ನಿಮ್ಮಂಗ ಪಾಪದ ಕೆಲಸ ಮಾಡಬಾರ್ದು. ಪಾಪದ ಊರು ಹಾದಿ ತೆಪ್ಪದ ಬಂದದ ಕೂತದ ಕುಂದ್ರಗೊಳಗ್ಯಾರ ಆಗದವ್ರೆ.
ಇದೆರಡು ಚೂರು ಆಡಕತ್ತದಲ್ಲ ಬಿದ್ದಿ.
ಅಮ್ಮ ಏನ್ ಮಾಡ್ಬೇಕು ನಿಮ್ಮಂತಾರ ಬಂದ್ಕಾರ ಪಾಪ ಕಾಲು ಮುರಿತೀನಿ ಹತ್ತಿರ ಅದಾರ ನೀವು.
ಹೇಳ್ಬೇಕು ಹಚ್ಚಿನಕಾಗಿದೆ ಅದೊಂದು ಬಂದದ, ಎಲ್ಲಿದ್ದು ಬಂದದೇನೋ ಮುದುಕ.
ಏ ನಿಮ್ಮ ನೀವು ಮುದುಕೂರ ಆತರ ತೋರಿ.
ನೀವೇನ್ ಆಗಲ್ಲ.
ಏನ್ ಹೇಳತ್ತಿ ನಮಗ ಈಗ ಮುದುಕರಾಗ್ಯಾರ.
ಈಗ ಹರ್ಯಾದ ಪಡ್ಡ್ಯಾರ ಇದ್ರಿ, ಚಂದ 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 ಮಾತಾಡ್ತೀರಿ. ಮುದುಕರು ಆದ್ರ ಅಂದ್ರೆ ನೀವು ಕುಂದಿರ್ತೀರಿ ಮೂಲಿಗೆ ನಮ್ಮಂಗ.
ಆಕಿ ಮೊಕ್ಕೋತಾಳಕಿ ಮೊಕ್ಕನ ಮೂಕಣ್ಣ ಕಿವುಡಣ್ಣ ಆಹಾರ ನೋಡು. ಅರ್ ಕರ್ಕೊಂಬಂದ್ಕಿರ ಹೊರಸ್ ಒಯ್ದಕ್ರ ಆ ಕಡೆ ಒಯ್ದು ಒಕ್ಕಟಕ್ ಹಚ್ಚಮ್. ಮೊಕ್ಕ ಮೊಕ್ಕಲಿಕ್ಕೆ ಬಾ ಬಕ್ಕಳ ನಡ್ದ ಇದಕ್ಕಿನ್ ಊರುಣಿ ಮಾಡ್ಲಿಕ್ಕೆ.
ಹಂಗೆ ಮಾಡಾಮಕಿ. ಒಯ್ದು ಒಳಗ ಕೊಟ್ಟು ಬಿಡಾಮ.
ಏನೋ ವಟಾಸ್ಕೊತ ಹೋತಾವ ನೋಡಪ್ಪ. ಅಗ್ಗು ಸುಳಾರು ಭಾಳ ಬೆರಕಿ, ಓಣ್ಯಾಗ ಭಾಳ ಬೆರಕಿ.
ಹ್ಞೂ
ಬರೇ ಕುತ್ತಲ್ಲಿ ಬಂದು ಕಿರಿಕಿರಿ ಹಚ್ಚೋದು, ಏನಾರು ಬುದ್ಧಿ ಹೇಳೋಣಕ ಹಂಗೆ ಬೈಯೋದು, ತಿರುಗಿ ತಿರುಗಿ ಹೊಡಿತಾರ. ನನಗೆ ಎರಡು ಸಲ ಹೊಡೆದ್ರು ನೋಡವ್ರು.
ಹ್ಞೂ ಹಾಕ್ಬೇಕಿಲ್ಲ ಬಡಗಿರಿ ಯಾಕೆ?
ಈಗ ಏನು ಹಾಕ್ತೆ ಅಂತ ಮಾನ್ಗೇಡಿಗೆ ಹೋಲ್ ಸಣ್ಣ ನಮ್ಮ ಅಮ್ಮ ಕಡೆ ಸರಿ ಮೊಮ್ಮಕ್ಕಳ ಸುಮ್ ಕುಂದಿರ್ತೀವಿ. ಒಬ್ಬಾಕಿರ್ತೀನಿ, ಏನಾರ ಒಂಚೂರು ನೀರು ಏನಾರ ದುಕಾನಕ್ಕೆ ಹೋಗಪ್ಪ ಏನಾರ ತಂದು ಕೊಡ್ತಾವ ಅಂತ ಸುಮ್ ಕುಂದಿರ್ತೀನಿ. ಅಗ್ಗುದು ಹ್ಯಾಂಗೆ ಮಾಡ್ತಾವ ನೋಡು, ಭಾಳ ಬೆರಕಿ.
ಎಲ್ಲಿ ಹೋದ್ರ ಅವ್ರು? ಹೋದ್ರೇನು ಈಗ ಅವರು?
ಹ್ಞೂ ಯಾಕಡೆ ಹೋದೇನಪ್ಪ ಅದು ಹಿಂಗೆ ತಿರುಗ್ತಾವ ಅಕ್ಕ ತಂಗಿಯರು ಮೂರಕ್ಕೆ ಮೂರು ಬದ್ದಿಲ್ಲ ಏನು ಹಿಂಗೆ ಎದುರು ಮಾತಾಡ.
ಹೋದ್ರು. ಹಾಂ, ಕಾಲೊಂದು ಬ್ಯಾನ್ ಆಗ್ಲಕತ್ ನೋಡುವ.
ಕಾಲು ಬ್ಯಾನ್ ಆಲಕತ್ತ ನೋಡಪ್ಪ ಪಾಪ. ನೀ ಇಲ್ಲಿ ಬಂದು ಕೂತ್ಕರ ಕಾಲು ಬ್ಯಾನ್ ಮಾಡ್ಕೊಂಡಿ. ಅದು ಏನಾರ ಹತ್ಕೋ ಜರ ಜಂಡು ಬಾಮರ ಏನ್ರಿ.
ಹಚ್ತೀನಿ ಲವ್ ಸರ ಹಚ್ತೀನಿ.
ಹಾಂ, ಹತ್ಕೋ, ಕಮ್ಮ ಆತದ. ನಾವು ಜರ ಅಡ್ಡ ಬೀಳ್ತೀನಪ್ಪ, ಅದ್ರ ಕೂಡ ತಲೆ ಒದರಾಡ್ ಒದರಾಡ್ ತಲೆ ನುನ್ಸಲ್ಕತ್ತು. ನೀನು ಇಲ್ಲೇ ಬೀಳ್ತೇನೆ, ಬೀಳು ಬೀಳು.
ಹ್ಞೂ, ಮಕ್ಕೋ ಇಲ್ಲೇ ಬೀಳ್ತಾನ ಈ ಕಡೆ ಒತ್ತಾಟ.
ನಾನು ಜರ ಇಲ್ಲೇ ಅಡ್ಡ ಬೀಳ್ತೀನಿ, ಸಾಕಾಯ್ತು ಇದ್ರ ಕಿರಿಕಿರಿ ಅಪ್ಪ.
ಏ ಮಕ್ಕೊಂದಾರ ಈಗ ಇಬ್ರು ಕುಂಟ ಆಕಿ ಆಯಿ ಮುದುಕಿ. ಅವ್ರ ಇಬ್ರಿ ಕರ್ಕೊಂಬರಮ್ರಿ. ಆ ಮೂಕುಗ ಆ ಕಿವಿ ಕಿವುಡಿದ್ದವನಿಗೆ ಕರ್ಕೊಂಬರಮ್ರಿ.
ಮೂಕುಗ. ನಡ್ರಿ ಕರ್ಕೊಂಬರಮ್.
ಎತ್ ತಕೊಂಡವ ಬಾಳೆ ನಡ್ದ ಈಕಿಂದು.
ಎಲ್ಲಾರು ಹೊಯ್ಕೋತ.
ನಡ್ರಿ ನಡ್ರಿ ಕರ್ಕೊಂಬರಮ್ ನಡ್ರಿ.
ರೊಟ್ಟಿ ಮಾಡಿರಿ?
ಇಲ್ಲ, ಅಕ್ಕಿ ಮುದುಕಿ ನಿದ್ದೆ ಮಾಡಕತ್ತಾಳ. ಆಕಿಗೆ ಹೊರಸ್ ಎತ್ತಕ್ರ ಒಕ್ಕಟಂಬರ್ರಿ.
ಏನಂತ? ನಿನ್ನ ತಿಳಿತು, ನಾನು ತಿಳಿದಿಲ್ಲ, ನಿಂಗೆ ತಿಳಿದೈತಿ.
ಒಯ್ದು ಒಕ್ಕಟಂಬರ್ರಿ ಆಕಿಗೆ ಬಾಳ ನಡ್ದದ.
ರೊಟ್ಟಿ ಮಾಡ್ರ ಉಣ್ಣಾಕಂತ ಹೋಗು ಬಾ.
ಏ ಉಳ್ಳಾಕಿಲ್ಲ ಅಪ್ಪ.
ಹ್ಞೂ, ಬರ್ರಿ ಬರ್ರಿ ಬರ್ರಿ, ಹೋಗು ಬರ್ರಿ.
ಹೊರಸ್
ಆಯ್ತು, ಒಕ್ಕಟ್ಟಕ್ ನಡ್ರಿ.
ಆಮೇಲೆ ಉಂಡಿಂದ ಹಾಕೊಂತೀನಿ ತಂಬಾಕ. ಹ್ಞೂ, ನಡಿ ನಡಿ ನಡಿ.
ನೀ ಹೇಳ ಅವನಿಗೆ, ನೀ ಹೇಳು.
ಆಯ್ತು ಬಾ, ಅಲ್ಲೇ ಉಂಡು ಮಾತಾಡೋಣಂತ ಬಾ ಬಾ.
ಅಂಗಳದಾಗ ವಜ್ಜಾಗದಕ್ಕಿನ್ ಕಿರಿಕಿರಿ ಹೋಗ ಆ ಕಡೆ ಹಂಪ್ ಹರ್ಕೊಂಡ್ ಆಡ್ಬಿಡಲ್ಲ ಏನಿಲ್ಲ ನಿನ್ನ.
ರೊಟ್ಟಿ ಮಾಡಿ ನೀವು ಬಾ ಅಂತೇಳಿ ಇಲ್ಲೇ ಕರ್ಕೊಂಬಂದ್ರು ಮುದುಕಿ ಕಡೆ.
ಹೇಳ ಮೂಕ.
ನೀ ಹೇಳು ಮೂಕ.
ಹಾ, ಈಗ ತಿಳಿತ್ ನನಗ, ತಿಳಿತ್ ಈಗ. ಈ ಮುದುಕಿ ಮುಕ್ಕೊಂದಲ್ಲ ಒಯ್ದು ಒಗಿನಂತೀರಿ.
ಹಾ ಅದೇ
ಏ ಮತ್ತೆ ಹಿಂಗ್ ಹೇಳ್ಬೇಕಿಲ್ಲ, ರೊಟ್ಟಿ ಮಾಡಿ ಉಣ್ಣಾಕ ಬಾ ಅಂದ್ರ
ನಾ ಹಂಗೆ ಹೇಳಿದೆ, ನಿನಗ್ ತಿಳಿದಿಲ್ಲ.
ಏನಂತೇನ ಬಿಡ್ರಿ, ಕೇಳವಲ್ದು. ಒಟ್ಟು ಇದು ನಂಗೆ ತಿಳಿತಿ ಈಗ.
ಹಾ
ಇದು ಒಯ್ದು ಒಗಿಬೇಕಾ? ಇವು ಯಾರೋ ಬದ್ಲಿ ಊರ ಕುಂಟ ಮುಕ್ಕೊಂದನ್ಲ ಅವಂದು ಇರ್ಲಿ.
ಹೋದ ಕಡೆ.
ಹಿಡ್ರಿ, ಎತ್ ಎತ್ತಿರಿ, ಮುದುಕಿನ ಭಾಳ ಆಗೈತಿ. ಏ.
ನೋಡಿಲ್ಲಿ ಅವರು ಮೂಕ ಕಿವುಡ ಬಂದ್ರ ನೋಡು, ಚಿಕ್ಕೊಳಗೆ ಒಂದ ಹೊಡೀಲಿ.
ಏ ಅವ್ರು ಹಂಗ ಬರ್ತಾವ ಮಕ್ಕೋ ನೀ ಸುಮ್ಮ.
ಕಿರಿಕಿರಿ ಆಗತ್ತೆ ಇವತ್ತವ, ನಿದ್ದೆ ಮಾಡಿ ಬರಲಾಗ್ಯಾವ.
ಅವ್ ಹಂಗ ತಿರ್ಗಾಡ್ತಾವ ಮಕ್ಕೋ.
ಈ ಮುದುಕಿಗೂ ಒಯ್ದ್ರು, ನನಗನು ಒಯ್ತಾರಪ್ಪ. ಈ ಊರಾಗ ಯಾವ ಊರಾಗ ಬಂದು ಸಿಕ್ಕೋ ಮರನ.
No, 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 no.